ನಾಡಿನೆಲ್ಲೆಡೆ ಇಂದು ರಂಜಾನ್ ಮಾಸದ ಕೊನೆಯ ದಿನ ಈದ್ ಉಲ್ ಫಿತರ್ ಹಬ್ಬವನ್ನು ಮುಸ್ಲಿಂ ಬಾಂಧವರು ಸಂಭ್ರಮ ಸಡಗರದಿಂದ ಆಚರಿಸುತ್ತಿದ್ದಾರೆ. ಬೆಂಗಳೂರಿನ ಆರ್ಟಿ ನಗರ ಹಾಗೂ ಚಾಮರಾಜಪೇಟೆಯ ಈದ್ಗಾ ಮೈದಾನದಲ್ಲಿ ಮುಸ್ಲಿಂ ಬಾಂಧವರು ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ಪರಸ್ಪರ ಶುಭಾಶಯಗಳನ್ನು ವಿನಿಮಯ ಮಾಡಿಕೊಂಡರು. ಈ ವೇಳೆ ವಸತಿ ಸಚಿವ ಜಮೀರ್ ಅಹಮದ್ ಮತ್ತಿತರ ಮುಖಂಡರು ಉಪಸ್ಥಿತರಿದ್ದರು. ಬಳಿಕ ಸಚಿವರು
इंतजाम किए हमारे अपोलो चंद्रशेखर साहब का भी मैं दिल की गहराई से शुक्रिया अदा करता हूँ।
ಬಳಿಕ ಸಚಿವರು ದೇಶದಲ್ಲಿ ಉತ್ತಮ ಮಳೆ, ಬೆಳೆ ಸೇರಿದಂತೆ ನಾಡಿನ ಸಮಸ್ತ ಜನತೆಗೆ ಒಳಿತಾಗಲಿ ಎಂದು ಪ್ರಾರ್ಥಿಸಿರುವುದಾಗಿ ತಿಳಿಸಿದರು.
बीबीएमपी के तमाम ऑफिसरों का भी शुक्रिया अदा करता हूँ। तमाम पुलिस डिपार्टमेंट का भी बंदोबस्त सही होने की वजह से पुलिस डिपार्टमेंट का भी शुक्रिया अदा करते हुए, खासकर पीने पीने का पानी की भी बहुत तकलीफ हो गई, उसके लिए खासकर दुआ करना करके दुआ करना करके कहते हुए।
ಮೈಸೂರಿನಲ್ಲೂ ಮುಸ್ಲಿಂ ಬಂಧುಗಳು ರಂಜಾನ್ ಹಬ್ಬವನ್ನು ಸಡಗರ ಸಂಭ್ರಮದಿಂದ ಆಚರಿಸುತ್ತಿದ್ದಾರೆ. ಇಲ್ಲಿನ ಈದ್ಗಾ ಮೈದಾನದಲ್ಲಿ ಸಾವಿರಾರು ಮುಸ್ಲಿಂ ಬಂಧುಗಳು ಸಾಮೂಹಿಕವಾಗಿ ಪ್ರಾರ್ಥನೆ ಸಲ್ಲಿಸಿದರು. ಈ ವೇಳೆ ಧರ್ಮಗುರು ಸರ್ಕಾರ್ಜಿ ಸಾಮೂಹಿಕ ಪ್ರಾರ್ಥನೆಯಲ್ಲಿ ಪಾಲ್ಗೊಂಡು ಸಹಬಾಳ್ವೆ ಜೀವನಕ್ಕೆ ಕರೆ ನೀಡಿದರು.
और मुहज़्ज़ब बनाने के अल्लाह के आखिरी नबी। एहसान और हमारे प्यारे नबी रहमतुल लिल आलमीन सल्लल्लाहु अलैहि वसल्लम पर बेशुमार दुरूद व सलाम। आज फिर हमें ईद उल फितर का ये मुबारक व मसऊद दिन नसीब हुआ।